ಹಾಯ್ ಗಾಯ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಿಮ್ಮ ತಮ್ಮನೇಲಿ ನೋಡಿ ಅಥವಾ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ಯಾವುದು ವೀಡಿಯೋ ಇವತ್ತು ಅಂತೇಳಿ. ವ್ಲಾಗ್ ಅನ್ನೋದಕ್ಕಿಂತ ಒಂದು ಪುಟ್ಟ ವೀಡಿಯೋ ಅಂತಲೇ ಹೇಳ್ಬೋದು. ಅಂದರೆ ನನ್ನ ಹತ್ರ ಈ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿರೋದು ಅಥವಾ ಅಂತ ಏನೋ ಸ್ವಲ್ಪ ಡಿಫ್ರೆಂಟಾಗಿ ಹೊಲಿಸಿರೋ ಅಂಥ ಬ್ಲೌಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಪ್ರೈಸ್ ಕೂಡ ನಂಗೆ ನೆನಪಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಎಸ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ ಬನ್ನಿ. ಫಸ್ಟ್ ನಾನು ಈ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ನಾನೇನು ಸೀರೆ ಕಲೆಕ್ಷನ್ ವ್ಲಾಗ್ ಮಾಡಿದ್ದೆ, ಅದರಲ್ಲಿ ಕೂಡ ತೋರಿಸಿದ್ದೀನಿ. ಬಟ್ ಅಷ್ಟು ಡೀಟೇಲ್ಸಾಗಿ ನಾನು ತೋರಿಸಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದೊಂದು ಸಪ್ರೇಟಾಗಿ ವೀಡಿಯೋ ಮಾಡ್ತಾಯಿದ್ದೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಇಲ್ಲಿದಾಗೆ ಒಂದು ಫ್ಲವರ್ ಹಾಕ್ಸಿದ್ದೀನಿ ಅಷ್ಟೇ. ಈ ಕಡೆ ಈ ಕಡೆ ಅಂದರೆ ಒಂದು ಇಷ್ಟರಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ, ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಈ ಥರ ಗೋಲ್ಡನ್ ಕಲರು ಮತ್ತು ಬ್ಲೂ ಚೆಕ್ಸಲ್ಲಿದೆ ಸೀರೆ, ಹಾಗಾಗಿ ಇದು ಗೋಲ್ಡು ಮತ್ತು ಬ್ಲೂ ಕಲರ್ ಯೂಸ್ ಮಾಡಿ ಅಂತ ಹೇಳಿದ್ದೆ ಥ್ರೆಡ್ಡು, ಹಾಗಾಗಿ ಅದೆರಡೇ ಕಲರಲ್ಲೇ ಮಾಡಿದ್ದಾರೆ. ಮತ್ತು ಈ ಗೋಲ್ಡನ್ ಬೀಡ್ಸ್ ಇದೆಯಲ್ಲ, ಅದು ಸಣ್ಣದು ಬರುತ್ತಲ್ಲ, ಸೊ ಅದನ್ನೊಂದು ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಈ ಥರ ಬೀಡ್ಸು ಸ್ವಲ್ಪ ದಿನ ಕಳೆದಂಗೆ ಕಲರ್ ಹೋಗುತ್ತೆ, ನೋಡ್ಕೊಂಡು ಹಾಕ್ಸ್ಕೊಳ್ಳಿ ಹಾಕ್ಸ್ಕೊಳ್ಳೋರು. ಇದ್ರ ಪ್ರೈಸ್ ಬಂದ್ಬಿಟ್ಟು 300 ಏನೋ ತೊಗೊಂಡಿದ್ದು ಇದಕ್ಕೆ, ಅಂದರೆ ಜಸ್ಟ್ ಈ ವರ್ಕ್ ಮಾಡಲಿಕ್ಕೆ. blouse ಸ್ಟಿಚ್ಗೆ 400 ಏನೋ ತೊಗೊಂಡಿದ್ರು. ಟೋಟಲ್ ಇದು 700 750ನ ಕೊಟ್ಟಿದ್ದೀನಿ. blouse ಸ್ಟಿಚ್ಚು ಮತ್ತು ಈ ವರ್ಕು ಏನು ಎಂಬ್ರಾಯ್ಡ್ರಿ ವರ್ಕು, ಮಿಷಿನ್ ವರ್ಕು ಎರಡಕ್ಕೂ ಸೇರಿ, ಅಂದರೆ ಸ್ಟಿಚಿಂಗು ಮತ್ತು ಈ ವರ್ಕಿಗೂ ಸೇರಿ ನಾನು 700 ಕೊಟ್ಟಿದ್ದೀನಿ. ನೆಕ್ಸ್ಟ್ blouse ಬಂದು ಇದು ಒಂಥರ ಕಾಟನ್ ಮಿಕ್ಸ್ ಇದೆ ಸೀರೆ, ಈ ಥರ ಹೊಲ್ಸಿದ್ದೀನಿ. ಅಂದರೆ ಜಸ್ಟ್ ಇದಕ್ಕೆ ಒಂದು ಅಂತಾರಲ್ಲ, ಲೇಸ್ ಇರುತ್ತಲ್ಲ, ಸೊ ಅದೊಂದೇ ಅಟ್ಯಾಚ್ ಮಾಡಿಸಿರೋದು ನಾನು. ಈ ಥರ ಬರುತ್ತೆ. ಇದೊಂದೇ ಲೇಸ್ನ ಅಟ್ಯಾಚ್ ಮಾಡಿಸಿರೋದು. ಲುಕ್ ವೈಸು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನಾವು ಸುಮ್ಮನೆ ವರ್ಕುಗಳೆಲ್ಲ ಮಾಡಿಸ್ಲಿಕ್ಕೆ ಹೋದರೆ ಸುಮ್ಮನೆ ಸಾವಿರಾರು ಗಟ್ಟಲೆ ಅಂತ ಇಡಬೇಕಾಗುತ್ತೆ, ಬಟ್ ಈ ಥರ ಲೇಸ್ ಹಾಕ್ಸಿದ್ರೆ ಕ್ಲಾಸಿ ಲುಕ್ ಕೊಡುತ್ತೆ.
ನೀವು ಅಬ್ಸರ್ವ್ ಮಾಡ್ಬೋದು, ನಂದು ಆಲ್ಮೋಸ್ಟ್ ಎಲ್ಲ 3-4 ಇಲ್ಲಿವರೆಗೂ ಬರೋ ಥರ ಸ್ಲೀವೇ ಇಡ್ಸಿರೋದು. ಯಾಕಂದರೆ ನನಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಮಾಮೂಲು blouse ಇಷ್ಟು ಏನು ಬರುತ್ತೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಆ ಥರ ಇಡ್ಸೇ ಇಲ್ಲ ಯಾವ ಬ್ಲೌಸ್ಗೂ. ಏನೋ ಒಂದು ಅಥವಾ ಎರಡು ಇಡಿಸು ಇರ್ಬೋದೇನೋ ಅಷ್ಟೇ. ಇದಕ್ಕೆ ನಾನು ಟೋಟಲ್ ಅಂದರೆ ಈ ಲೇಸಿಗೆ 150ನೋ ಅಥವಾ 200 ಚಾರ್ಜ್ ಮಾಡಿದೆ. ಇದು ತುಂಬ ವರ್ಷವೇ ಆಯಿತು, ಆಲ್ಮೋಸ್ಟ್ ಒಂದು 3-4 ಇಯರ್ಸ್ ಆಗಿದೆ ಈ ಬ್ಲೌಸ್ನ ಹೊಲಿಸಿ. ಅವತ್ತಿನ ಇದಕ್ಕೆ ಒಂದು 500 ಏನೋ ಪೇ ಮಾಡಿದ್ದೆ ಇದಕ್ಕೆ, ಲೇಸು ಮತ್ತು ಈ ಸ್ಟಿಚಿಂಗ್ ಎರಡು ಸೇರಿ. ನೆಕ್ಸ್ಟ್ blouse ಬಂದುಬಿಟ್ಟಿದ್ದು, ನಾನು ಹೇಳ್ತೀನಲ್ಲ ಈ ಥರ ಬೀಡ್ಸು ಹಾಕ್ಸಿದ್ರೆ ವೇಸ್ಟ್. ನನಗಂತೂ ಇದ್ದರು ಈ ಬ್ಲೌಸ್ನ ನೋಡಿ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ಈ ಥ್ರೆಡ್ ವರ್ಕೇ ಮಾಡಿಸ್ತೀನಿ. ಯಾಕಂದರೆ ಈ ಬೀಡ್ಸ್ ನಿಮಗೆ ತೋರಿಸ್ತೀನಿ, ಹತ್ತಿರದಿಂದ ತೋರಿಸ್ತೀನಿ, ಗೊತ್ತಾಗುತ್ತೆ. ಇಲ್ಲ ಅಷ್ಟು ದೂರದಿಂದ ಕಾಣಿಸ್ತಿಲ್ಲ ಅನಿಸುತ್ತೆ ನಿಮಗೆ. ಫುಲ್ಲು ಕಲರ್ ಶೇಡ್ ಆಗಿದೆ ಇದೆ. ಮುಂದೆ ಈ ಥರ ಇದೆ. ಬೀಡ್ಸ್ ಎಲ್ಲ ಫುಲ್ಲು ಶೈನಿಂಗ್ ಎಲ್ಲ ಹೋಗಿದೆ. ಕೇಳಿದ್ರೆ ಅದೇ ಥರ ಮೇಡಮ್ ಅದು ಬರೋದು ಅಂತ ಹೇಳ್ತಾರೆ. ಇದು ಓಕೆ, ಈ ಚಿಕ್ಕ ಬೀಡ್ಸ್ ಏನಿದೆ ಈ ತುಪ್ಪದ ಕಲರ್ ಅಂತಾರಲ್ಲ, ಸೊ ಅದು ಓಕೆ. ಇದು ನೋಡಿ, ಇದು ಫುಲ್ಲು ಕಲರೆಲ್ಲ ಚಿಪ್ಪೆ ಚಿಪ್ಪೆ ಎದ್ದಿರೋ ಥರನೇ ಆಗಿದೆ. ನೀವು ಶಾಕ್ ಆಗ್ತೀರಾ, ಈ blouse ಬರೀ ಡಿಸೈನ್ ಮಾಡ್ಸೋಕ್ಕೇ ಆಲ್ಮೋಸ್ಟು 1500 ಏನೋ ಕೊಟ್ಟಿದ್ದೀನಿ. ಆಮೇಲೆ ಸ್ಟಿಚ್ಚಿಗೆ 500, ಟೋಟಲ್ ಇದಕ್ಕೆ 2000 ರುಪೀಸ್. ಇದು ಹೇಳಿದ್ರೆ ಯಾರೂ ನಂಬಲ್ಲ ಅನ್ಕೊಂತೀನಿ, ಅಷ್ಟು ಕೊಟ್ಟಿದ್ದೆ. ಮೋಸ ಹೋಗಿದ್ದೀನಿ ಅಂತಲೇ ಹೇಳ್ಬೋದು. ಈ ಬ್ಲೌಸ್ನ ಒಂದು ಬೋಟಿಕ್ ಅದು ಒಳ್ಳೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದ್ವಿ, ಚೆನ್ನಾಗಿ ಮಂಕು ಬೂದಿ ಏರಿಸ್ಬಿಟ್ಟು ಕಳಿಸಿದ್ರು. ಅವತ್ತೇ ಫಸ್ಟ್, ಅವತ್ತೇ ಲಾಸ್ಟ್. ನಾನು ನೆಕ್ಸ್ಟ್ ಆ ಬೋಟಿಗೆ ಕಾಲೂ ಇಟ್ಟಿಲ್ಲ. ಈ blouse ಫುಲ್ ರೆಡಿ ಆಗೋಕ್ಕೆ 2000 ರುಪೀಸ್ ಹೋಗೆ. ನೆಕ್ಸ್ಟು ಈ blouse, ಇದೇನು ವರ್ಕ್ ಅಂತ ಏನು ಮಾಡಿಸಿಲ್ಲ, ಜಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ನೆರಿಗೆಗಳು ಕೊಡಿಸಿದ್ದೀನಿ. ಬಟ್ ಅವಾಗ ಕೊಡಿಸುವಾಗ ಫ್ರೆಶ್ ಮೂಮೆಂಟ್, ಫ್ರೆಶ್ ಫೀಲಿಂಗು, ಈ ಒಂದು 3 ಇಯರ್ಸ್ ಬ್ಯಾಕ್ ಫ್ರೆಶ್ಶು ಮೈಂಡ್ ಇತ್ತು ಅವಾಗ, ಹಾಗಾಗಿ ಈ ಥರ ಹೊಲ್ಸಿದ್ದೀನಿ. ನೀವು ನೋಡ್ತಿರ್ಬೋದು. ಈ ಥರ ನೆರಿಗೆಗಳನ್ನ ಇಡ್ಸ್ಬಿಟ್ಟು ಹೊಲಿಸ್ದೆ. ಬಟ್ ಒಂದು 2-3 ಸಲ ಹಾಕಿದ್ದೀನಿ ಅಷ್ಟೇ ಈ ಬ್ಲೌಸ್ನ. ಅದೇ ಸೀರೆಗೆ ಬೇರೆ ಬ್ಲೌಸ್ಗಳನ್ನ ನಾನು ಕಾಂಬಿನೇಷನ್ ಮಾಡಾಗಿ ಹಾಕ್ಕೊತಿದ್ದೀನಿ. ಈ blouse ಅವಾಗ ಹೊಲ್ಸುವಾಗ ಚೆನ್ನಾಗಿತ್ತು, ಬಟ್ ಈಗ ಅಷ್ಟಿಷ್ಟ ಆಗ್ತಿಲ್ಲ. ಹಂಗಾಗಿ ನಾನು ಹಾಕೊಳ್ಳೋಕ್ಕೆ ಹೋಗ್ತಿಲ್ಲ. ಮುಂದೆ ಏನಿಲ್ಲ, ಮಾಮೂಲಿದೆ ಮುಂದೆ ಎಲ್ಲ, ಹಿಂದೆ ಮಾತ್ರ ಈ ಥರ ನೋಡೋಕೆ ಒಳ್ಳೆ ಜಾತ್ರೆ ಜಾತ್ರೆ ಥರ ಕಾಣಿಸ್ತೈತಿ blouse. ಕ್ಲಾತ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಕಾಂಬಿನೇಷನ್ ಸೀರೆಗೆ ಈ ಥರ ಮಾಡಿಸ್ಬಿಟ್ಟೆ ಅಂತ ನನ್ನ ಮೇಲೆ ನನಗೆ ಬೇಜಾರು ಒಂದೊಂದು ಸಲ. ನೋಡಿ, ಇದು ಹಂಗೂ ಟ್ರೈ ಮಾಡಿದೆ ಬಿಚ್ಚಕ್ಕೆ ಬರುತ್ತಾ ಅಂತ, ಬಟ್ ಇರೋ ಬ್ಲೌಸೆಲ್ಲ ಗೊಬ್ಬೆದೋಗುತ್ತೆ. ಹಂಗಾಗಿ ನಾನು ಇದನ್ನೇನು ಮಾಡ್ಸೋಕ್ಕೆ ಹೋಗಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ನೋಡೋಣ ಮುಂದೆ ಏನಾದರೂ ಇಷ್ಟ ಆದರೆ ಗೊತ್ತಿಲ್ಲ ಹಾಕ್ತೀನೋ ಅಥವಾ ಇಲ್ಲೋ ಅಂತ. ಇದ್ರೂ ಈ ಡಿಸೈನ್ಗೆ ಎಕ್ಸ್ಟ್ರಾ 200 ತೊಗೊಂಡಿದ್ರು ಈ ಥರ ನೆರಿಗೆ ಇಡೋಕ್ಕೆ. ಮತ್ತು ಈ ಬ್ಲೌಸಿಗೆ 350ನೇ ತೊಗೊಂಡಿದ್ರು. 550 ಅಥವಾ 600 ರುಪೀಸ್ ಈ ಬ್ಲೌಸಿಗೆ ಆಗಿದೆ. ಬೈ ತೋರಿಸ್ತೀನಿ. ಹಾಯ್ ಮಾಡು, ಜೋರಾಗಿ ಮಾಡಬೇಕಾ? ಖುಷಿ ಅವಳಿಗೆ ಕ್ಯಾಮ್ರಾ ಆನ್ ಆಗಿದ ತಕ್ಷಣ ಬಂದ್ಬಿಡ್ತಾಳೆ, ಎಲ್ಲಿದ್ರು ಬರ್ತಾಳೆ. ಹಾಯ್ ಅಂತಾಳೆ, ಇಲ್ಲ ಮುತ್ತು ಕೊಡೋ ಥರ ಮಾಡ್ತಾಳೆ. ಚಿನ್ನಿ ಮುತ್ತು ಹೆಂಗೆ ಕೊಡೋದು ನೀನು? ಈ ಥರ ಮಾಡ್ತಾಳೆ. ಚಿನ್ನಿ ನಿನ್ನ ಹೆಸ್ರೇನು? ಜೋರಾಗಿ ಹೇಳ್ಬೇಕು, ಅವ್ರಿಗೆ ಕೇಳಿಸಲ್ಲಂತೆ. ಜೋರಾಗಿ ಹೇಳ್ಬೇಕು. Dhruthi ಈ ಥರ ತರಲೆ ಮಾಡ್ತಿರ್ತಾಳೆ. ಏನು ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಈ ಥರ ಬಂದು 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 ಕುತ್ಕೊಂಡ್ಬಿಡ್ತಾಳೆ. blouse ಬಂದ್ಬಿಟ್ಟಿದ್ದು. ನಾನು ರೆಫರ್ ಪಿಕ್ಕು ಇದೆಯೋ ಅಥವಾ ನಾನು ಡಿಲೀಟ್ ಮಾಡಿದ್ದೀನೋ ಗೊತ್ತಿಲ್ಲ. ಏನಾದರೂ ಸಿಕ್ಕರೆ ನಾನು ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಬೋದು. ಇಲ್ಲಿ ಒಂದು ಏನಂತಾರೆ ಸ್ಟೆಡ್ ಥರ ಏನೋ ಬಂದಿತ್ತು, ನನಗೆ ಅದು ಬೇಡ ಅಂತ ಹೇಳ್ಬಿಟ್ಟು ನಾನು ಅದೇನೋ ಹಾಕ್ಸೋಕೆ ಹೋಗಿಲ್ಲ. ಈ ಥರ ಮಾಡಿಸಿದ್ದೀನಿ. ಸೀರೆ ಫುಲ್ಲು ಇದೇ ಥರ ಕಲರ್ ಇದೆ, ಕ್ರೀಮ್ ಕಲರು. ಹಂಗಾಗಿ ನಾನು ಕ್ರೀಮ್ ಕಲರ್ ಅದೇ ಸೀರೆಯಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಪೀಸ್ ಅಟ್ಯಾಚ್ ಮಾಡ್ಸಿದ್ದೀನಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಅಷ್ಟು ಅಂದರೆ ಲೈಕ್ ಆಗಿಲ್ಲ ಹೊಲ್ಸಿದ ತಕ್ಷಣ. ಇದೇನೋ ಅಯ್ಯೋ ಏನಕ್ಕಾರ ಹೊಲ್ಸ್ಬಿಟ್ನ ಸುಮ್ಮನೆ, ಇದೇನೋ ಇಲ್ದಂಗೆ ಜಸ್ಟ್ ಇದಿಷ್ಟೇ ಹೊಲಿಸ್ಬೇಕಿತ್ತು ಅನ್ನಿಸ್ತು. ಬಟ್ ಹಾಕೊಂಡ್ಮೇಲೆ ಗೊತ್ತಾಯ್ತು ಚೆನ್ನಾಗಿದೆ ಅಂತ. ನಾನು ಆಲ್ಮೋಸ್ಟ್ ಈ ಥರ ಪೈಪಿಂಗ್ ಕೊಡಿಸ್ತೀನಿ ಈ ಎಡ್ಜಲ್ಲಿ, ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನಾನು ಆಲ್ಮೋಸ್ಟು 430 ರುಪೀಸು ಏನೋ ಕೊಟ್ಟೆ ಸ್ಟಿಚಿಂಗಿಗೆಲ್ಲ. ಈ ಡಿಸೈನ್ಗಂತೆಲ್ಲ ಎಕ್ಸ್ಟ್ರಾ ಏನಿಲ್ಲ, ಮಾಮೂಲಿ ಸ್ಟಿಚಿಂಗ್ ಅಲ್ವಾ, ಹಾಗಾಗಿ 430 ಏನೋ ಕೊಟ್ಟಿದ್ದೀನಿ. ಎಸ್, ನೆಕ್ಸ್ಟ್ blouse ಬಂದ್ಬಿಟ್ಟಿದ್ದು. ನನ್ನ ಎಷ್ಟು ಸೀರೆ ಬ್ಲೌಸ್ಗಳಿದೆಯೋ ಜಾಸ್ತಿ ಹಾಕೊಂಡು ಉಜ್ಜಾಡಿರೋದಂದರೆ ಇದೇ blouse. ಎಲ್ಲ ಸೀರೆಗೂ ಮ್ಯಾಚ್ ಮಾಡಿದ್ದೀನಿ. ಈ ಏನಂತಾರೆ, ಈ ಗ್ರೀನ್ ಕಲರ್ ಇತ್ತಾ, ಇದು ಗ್ರೀನ್ ಕಲರ್ ಥ್ರೆಡ್ ವರ್ಕ್ ಇದೆ ಅಂತ ಬಿಟ್ಟು ಇದನ್ನು ಹಾಕಿ, ಗೋಲ್ಡಾ ಗೋಲ್ಡ್, ಈ ಬ್ಲೂ ಕಲರ್ ಇದೆಯಾ, ಬ್ಲೂ ಕಲರ್ ಸೀರೆಗೆ ಮ್ಯಾಚ್. ಈ ಗೋಲ್ಡು ಮತ್ತು ಬ್ಲ್ಯಾಕ್ ಥರ ಒಂಥರ ಬ್ಲ್ಯಾಕು ಅಲ್ಲ, ಈ ಕಪ್ಪು ನೀಲಿ ನೀಲಿ ಅಂತಾರಲ್ಲ, ಸೊ ಆ ಥರ ಬಟ್ಟೆ ಇದು. ಎಲ್ಲದಕ್ಕೂ ಹಾಕೊಂಡು ಉಜ್ಜಾಡೋದಂದರೆ ಇದೆ. ಕ್ಲೋಸಪ್ಪಲ್ಲಿ ತೋರಿಸ್ತೀನಿ ನೋಡಿ, ಈ ಥರ ಇದೆ. ನಿಮಗೆ ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ರಿಯಲ್ಲಾಗೆ ಚೆನ್ನಾಗಿದೆ ಸೀರೆ ಇದು, ಸಾರಿ blouse. ಈ ಥರ ನೆರಿಗೆ ಇಡಿಸ್ಬಿಟ್ಟು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದು. ಚೆನ್ನಾಗಿದೆ ಇದೊಂಥರ. ನೋಡ್ತೀನಿ ಇದ್ರದ್ದು ಏನೋ ಫುಲ್ ಪಿಕ್ಕಿದ್ರೆ ನಾನು ಇದನ್ನು ಶೇರ್ ಮಾಡ್ತೀನಿ.
ಇದು ಡಿಸೈನ್ ಅಂದರೆ ಈ ಎಕ್ಸ್ಟ್ರಾ, ಇದಕ್ಕೂ ಎಕ್ಸ್ಟ್ರಾ ತೊಗೊಂಡ್ರು ಅವರು. ಈ ಡಿಸೈನ್ಗೆ 400, ಇದಕ್ಕೆ 100 ಮತ್ತು ಸ್ಟಿಚಿಂಗಿಗೆ 400, ಟೋಟಲ್ 900 ರುಪೀಸ್ ಏನೋ ಕೊಟ್ಟಿದ್ದೀನಿ ಇದಕ್ಕೆ. ಈ ವರ್ಕ್ಗಳನ್ನು ಮಾಡೋದೇ ಹಿಂದಿಯವರು. ಅವ್ರ ಹತ್ರ ನಮ್ಮ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ನಮಗೆ ಬರಲ್ಲ. ಏನು ಬಡ್ಕೊಂತೀರ ಅಂಥವ್ರ ಹತ್ರ. ಸೊ ಇದು ಒಂದು ಡಿಸೈನು ಬೇರೆ ಥರದ ಇಡ್ಸಿದ್ದೀನಿ. ಮಾಮೂಲು ಸ್ಲೀವ್, ಈ ಗುಬ್ಬಿ ಸ್ಲೀವ್ ಅಂತಾರಲ್ಲ, ಇಲ್ಲೊಂಥರ ಬಫ್ ಥರ ಚೆನ್ನಾಗಿ ಬರುತ್ತೆ. ನೋಡ್ತೀನಿ, ಇದ್ರದ್ದು ಏನೋ ಪಿಕ್ಕಿದೆ, ನಾನು ಶೇರ್ ಮಾಡ್ತೀನಿ. ಇಲ್ಲಿ ಈ ಸ್ಟಡ್ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ, ಅದು ಈ ಥರ ಹಾಕ್ಸಿದ್ದೀನಿ ಇದಕ್ಕೆ. ನಾನೇನು ಹೇಳಿರಲಿಲ್ಲ ಇದಕ್ಕೆ ಈ ಥರ ಮಾಡಿ ಅಂತ, ಬಟ್ ಅವರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಬಫ್ ಅಷ್ಟೇ ಹೇಳಿದ್ದೆ. ಅವರೇ ಈ ಥರ ಪೈಪಿಂಗು ಮತ್ತು ಇದು ಅಂದರೆ ನಾನು ಈ ಥರ ಡಿಸೈನ್ ಹೇಳಿದೆ ಅಷ್ಟೇ, ಬಟ್ ಇದನ್ನೆಲ್ಲ ಹೇಳಿರಲಿಲ್ಲ. ಸೊ ಅವರೇ ಹಾಕ್ಕೊಟ್ಟಿದ್ದು, ಚೆನ್ನಾಗಿತ್ತು. ಇದ್ರದ್ದು ನನಗೆ ಅಮೌಂಟ್ ಅಷ್ಟು ನೆನಪಿಲ್ಲ ಎಷ್ಟು ಕೊಟ್ಟೆ ಅಂತ. This is most favourite and expensive blouse ಅಂತಲೇ ಹೇಳ್ಬೋದು. ಫೇವ್ರೇಟ್ ಅಂದಮೇಲೆ ಅಬ್ಸಲ್ಯೂಟ್ಲಿ ಕಾಸ್ಟ್ ಜಾಸ್ತಿ ಇದ್ದೇ ಇರುತ್ತೆ. ಈ ಬ್ಲೌಸ್ನ ನೀವು ಲಾಸ್ಟ್ ನನ್ನ ಒಂದು ಸೀರೆ ಕಲೆಕ್ಷನ್ ವ್ಲಾಗಲ್ಲಿ ನೋಡಿರ್ತೀರ. ಈ ಬ್ಲೌಸ್ದೆಲ್ಲ ಡೀಟೇಲ್ಸಾಗಿ ಅದರಲ್ಲೇ ಹೇಳಿದ್ದೀನಿ. ಇದರಲ್ಲೇ ನನ್ನ ಎಕ್ಸ್ಟ್ರಾ ಜಾಸ್ತಿ ಏನು ಹೇಳೋಕ್ಕೋಗಲ್ಲ, ಎಕ್ಸ್ಪ್ಲೈನ್ ಮಾಡೋಕ್ಕೆ ಕೂಡ ಹೋಗಲ್ಲ. ಚೆನ್ನಾಗಿದೆ, ಒಂಥರ ಫುಲ್ ಗ್ರ್ಯಾಂಡಾಗಿ ಹೊಲ್ಸಿದ್ದೀನಿ. ನನ್ನ ಹತ್ರ ಇರೋ ಸೀರೆಯಲ್ಲಿ ಗ್ರ್ಯಾಂಡ್ ವರ್ಕು ಅಥವಾ ಗ್ರ್ಯಾಂಡ್ blouse ಅಂದರೆ ಇದೆ, ಮತ್ತು ಮೋಸ್ಟ್ ಎಕ್ಸ್ಪೆನ್ಸಿವ್ blouse ಅಂದರೂ ಕೂಡ ಇದೇನೆ.
ಸೀರೆ ಕಲೆಕ್ಷನ್ ವ್ಲಾಗ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
ನಾನು ಸೀಮಂತದಲ್ಲಿ ಹಾಕಿದ್ದು ಲಾಸ್ಟ್ ಇದು, ಮತ್ತು ನಾನು ಏನು ಹಾಕೋಕ್ಕೆ ಹೋಗಿಲ್ಲ. ನೋಡಬೇಕು ನೆಕ್ಸ್ಟ್ ಯಾವ್ದಾರ ಫ್ಯಾಮಿಲಿ ಒಕೇಶನ್ಗೆ ಇದನ್ನು ಹಾಕೋಬೇಕು. ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದೆ ಕ್ಯಾಮ್ರಾದಲ್ಲೂ ಮತ್ತು ರಿಯಲಾಗೆ. ಹೇಳ್ಬೇಕಂದ್ರೆ ರಿಯಲಾಗೆ ಚೆನ್ನಾಗಿರೋದು, ಕ್ಯಾಮ್ರಾದಲ್ಲಿ ಏನು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಇದು. ಇದ್ರ ಪ್ರೈಸಿಂದ ಹೇಳ್ಬೇಕಂದ್ರೆ ನೀವು ಸೀರೆ ಕಲೆಕ್ಷನ್ ವ್ಲಾಗ್ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಎಷ್ಟಿರ್ಬೋದು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನ ವ್ಲಾಗ್ನ ನೋಡಿದ್ದೀರಾ ಅಂತ ಗೊತ್ತಾಗುತ್ತೆ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಎಂಬ್ರಾಯ್ಡ್ರಿ ವರ್ಕ್ ಅಥವಾ ಡಿಸೈನರ್ ಬ್ಲೌಸಸ್ ವ್ಲಾಗ್. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಇಷ್ಟ ಆಗಿದ್ದರೆ please like, share and comment. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ಒಂದು ಹೊಸ ವೀಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋನ ವಾಚ್ ಮಾಡ್ಬೋದು. Yes friends, thank you so much for watching. ಇಲ್ಲಿವರೆಗೂ ಯಾರೂ ಸ್ಕಿಪ್ ಮಾಡಿ ನೋಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. Thank you so much ಯಾರೆಲ್ಲ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.